ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಬಾದಾಮಿ ಚಾಲುಕ್ಯರ ಬಗ್ಗೆ ತಿಳ್ಕೊಳ್ಳೋಣಂತ. ಈ ಬಾದಾಮಿ ಚಾಳುಕ್ಯರ ಆಳ್ವಿಕೆ ಕರ್ನಾಟಕದ ಇತಿಹಾಸದೊಳಗ ಒಂದು ಹೊಸ ಶಕೆಯನ್ನು ಆರಂಭ ಮಾಡ್ತು. ಸುಮಾರು 2.5 ಶತಮಾನಗಳ ಕಾಲ ಕರ್ನಾಟಕದ ಕೀರ್ತಿಯನ್ನು ಎತ್ತಿ ಹಿಡಿದು ದಕ್ಷಿಣದೊಳಗ ಮೊದಲ ಬಾರಿಗೆ ಏಕ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಕೀರ್ತಿ ಇವ್ರಿಗೆ ಸಲ್ತದ. ನಾಡಿನ ಗಡಿಯನ್ನ ಉತ್ತರದಲ್ಲಿ ನರ್ಮದೆಯಿಂದ ಹಿಡಿದು ದಕ್ಷಿಣದೊಳಗ ಕಾವೇರಿಯವರೆಗೂ ಕೂಡ ಇವರು ವಿಸ್ತರಣೆ ಮಾಡಿದ್ರು. ಈ ಅರಸರು ದಕ್ಕನಿನೊಳಗ ಸಾರ್ವಭೌಮತ್ವವನ್ನು ಸ್ಥಾಪಿಸುವಲ್ಲಿ ಜಯಶೀಲರಾಗ್ತಾರ. ಅಷ್ಟೇ ಅಲ್ಲದೆ ಪಲ್ಲವರೊಂದಿಗೆ ಸೆಣಸಾಡಿ ಕೂಡ ಜಯಶೀಲರಾಗ್ತಾರ. ಇವರ ರಾಜಧಾನಿ ಬಿಜಾಪುರ ಜಿಲ್ಲೆಯ ಬಾದಾಮಿ ಆಗಿರ್ತದ. ಕ್ರಿಸ್ತ ಶಕ 6ನೇ ಶತಮಾನದಿಂದ 12ನೇ ಶತಮಾನದವರೆಗೂ ಏಳಿಗೆಯಲ್ಲಿದ್ದಂತಹ ಇವರ ಇತಿಹಾಸವನ್ನ ಮೂರು ಭಾಗಗಳಲ್ಲಿ ಅಧ್ಯಯನ ಮಾಡ್ಬೋದು. ಮೊದಲನೇದಾಗಿ ಬಾದಾಮಿ ಚಾಳುಕ್ಯರು ಅಥವಾ ಮೊದಲ ಪಶ್ಚಿಮ ಚಾಳುಕ್ಯರು. ಇವರು ಕ್ರಿಸ್ತಶಕ 6ನೇ ಶತಮಾನದಿಂದ 8ನೇ ಶತಮಾನ ತನಕ ಆಳ್ವಿಕೆ ಮಾಡ್ತಾರ. ಎರಡನೇದಾಗಿ ಕಲ್ಯಾಣಿ ಚಾಲುಕ್ಯರು ಅಥವಾ ತರುವಾಯದ ಪಶ್ಚಿಮ ಚಾಲುಕ್ಯರು. ಇವರು 8ನೇ ಶತಮಾನದಿಂದ 12ನೇ ಶತಮಾನ ತನಕ ಆಳ್ವಿಕೆ ಮಾಡ್ತಾರ. ಮೂರನೇದಾಗಿ ವೆಂಗಿಯ ಚಾಲುಕ್ಯರು ಅಥವಾ ಪೂರ್ವದ ಚಾಲುಕ್ಯರು. ಇವರು ಕ್ರಿಸ್ತಶಕ 7ನೇ ಶತಮಾನದಿಂದ 12ನೇ ಶತಮಾನ ತನಕ ಆಳ್ವಿಕೆ ಮಾಡ್ತಾರ. ಬಾದಾಮಿ ಚಾಲುಕ್ಯರ ಇತಿಹಾಸವನ್ನ ನೋಡೋದಾದ್ರೆ ಕ್ರಿಸ್ತಶಕ 6ನೇ ಶತಮಾನದ ವೇಳೆಗೆ ಪ್ರಾಬಲ್ಯಕ್ಕೆ ಬಂದ ಚಾಲುಕ್ಯರ ಉಗಮ ಇನ್ನೂ ಅಷ್ಟು ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ದೊರೆತಿರುವ ಶಾಸನಗಳು ಅವರ ಉಗಮದ ಬಗ್ಗೆ ಅಷ್ಟು ಬೆಳಕನ್ನ ಬೀರೋದಿಲ್ಲ. ಸಾಹಿತ್ಯಿಕ ಗ್ರಂಥಗಳು ಅವರ ಉಗಮದ ಬಗ್ಗೆ ಹಲವಾರು ಪೌರಾಣಿಕ ಕಥೆಗಳಿಂದ ಕೂಡಿದೆ. ಚಾಲುಕ್ಯರು ತಾವು ಹರಿಪುತ್ರರೆಂದು ಮತ್ತು ಮನುಕುಲದ ಮಾತೆಯಾದ ಸಪ್ತ ಮಾತೃಕೆಯಿಂದ ಪೋಷಿಸಲ್ಪಟ್ಟವರೆಂದು, ನಾರಾಯಣನ ಅನುಗ್ರಹದಿಂದ ಲಭಿಸಿದ ವರಾಹ ಲಾಂಛನದಿಂದ ತಮಗೆ ಸಕಲೈಶ್ವರ್ಯವೂ ಲಭಿಸಿತೆಂದು ತಮ್ಮ ಶಾಸನಗಳಲ್ಲಿ ಹೇಳ್ಕೊಂಡಾರ. ಶಾಸನಗಳಲ್ಲಿ ಇವರನ್ನ ಚಲುಕ್ಯ, ಚಾಲಿತ್ಯ, ಚಾಲುಕ್ಯ, ಚಾಲೋಕ ಮುಂತಾದ ಹೆಸರುಗಳಿಂದ ಸಂಬೋಧಿಸಲಾಗಿದೆ. ಈ ವಂಶದ ಮೊಟ್ಟ ಮೊದಲ ವ್ಯಕ್ತಿ ಅಂತಂದ್ರೆ ಒಂದನೇ ಜಯಸಿಂಹ. ಇವನ ಮಗ ರಣರಾಗ. ಇವನ್ ಬಗ್ಗೆ ಅಷ್ಟು ಸಾಕಷ್ಟು ವಿವರಣೆಗಳಿಲ್ಲ. ಜಯಸಿಂಹ ಕದಂಬರ ರಾಜ್ಯದಲ್ಲೊಂದು ಕಡೆ ಅಧಿಕಾರಿಯಾಗಿರ್ತಾನ. ರಣರಾಗನ ಮಗ ಒಂದನೇ pulakeshi. ಇವನಿಗೆ ಸತ್ಯಾಶ್ರಯ, ರಣವಿಕ್ರಮ, ಶ್ರೀಪ್ರಸ್ವಿ ವಲ್ಲಭ ಅಂತ ಮೊದಲಾದ ಬಿರುದುಗಳಿದ್ವು. ಸ್ವತಂತ್ರನಾಗಿ ರಾಜ್ಯಾಡಳಿತವನ್ನಾರಂಭಿಸಿದ ಮೊದಲ ಚಾಲುಕ್ಯ ದೊರೆ ಅಂತಂದ್ರೆ ಒಂದನೇ pulakeshi. ಇವನು ಕ್ರಿಸ್ತಶಕ 535ರಿಂದ ಕ್ರಿಸ್ತಶಕ 566ರವರೆಗೆ ಆಳ್ವಿಕೆ ಮಾಡ್ತಾನ. pulakeshi ಯ ನಂತರ ಅವನ ಹಿರಿಯ ಮಗ ಒಂದನೇ ಕೀರ್ತಿವರ್ಮ ಪಟ್ಟಕ್ಕೆ ಬರ್ತಾನ. ಇವನು ಕ್ರಿಸ್ತ ಶಕ 566ರಿಂದ 596 ತನ ಆಳ್ವಿಕೆ ಮಾಡ್ತಾನ. ಇವನು ನೆರೆಯ ರಾಜ್ಯಗಳಾದ ನಳರು, ಮೌರ್ಯರು, ಕದಂಬರನ್ನ ಸೋಲಿಸಿ ತನ್ನ ರಾಜ್ಯವನ್ನ ವಿಸ್ತರಣೆ ಮಾಡ್ತಾನ. ಇವನಿಗೆ immadi pulikeshi, ವಿಷ್ಣುವರ್ಧನ, ಜಯಸಿಂಹ ಅನ್ನುವಂಥ ಮಕ್ಕಳಿದ್ರು. ಒಂದನೇ ಕೀರ್ತಿವರ್ಮನನ್ನ ಪ್ರಥಮ ವಾತಾಪಿಯ ನಿರ್ಮಾಪಕ ಅಂತ ಕರೆಯಲಾಗ್ತದ. ಕೊಡಚಿ ಶಾಸನದೊಳಗ ಇವನನ್ನ ಕತ್ತಿ ಅರಸ ಅಂತ ಕರೆಯಲಾಗಿದೆ. ಏಕೆಂದ್ರೆ ಸುತ್ತಮುತ್ತಲಿನ ಎಲ್ಲ ಅರಸರನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿರ್ತಾನ. ಇವನ ಮಕ್ಕಳು ಚಿಕ್ಕವರಿರುವಾಗಲೇ ಇವನು ನಿಧನ ಹೊಂದಿದ್ರಿಂದ ಇವನ ತಮ್ಮ ಮಂಗಳೇಶ ಅಧಿಕಾರಕ್ಕೆ ಬರ್ತಾನ. ಇವನು ಕ್ರಿಸ್ತಶಕ 597ರಿಂದ 610ರ ತನ ಆಳ್ವಿಕೆ ಮಾಡ್ತಾನ. ಇವನು ಉತ್ತರದ ನಾಗರ ಶೈಲಿ, ದಕ್ಷಿಣದ ದ್ರಾವಿಡ ಶೈಲಿಯನ್ನ ಮಿಶ್ರಣ ಮಾಡಿ ವೇಸರ ಶೈಲಿಯನ್ನ ತರ್ತಾನ. ಅಲ್ಲದೆ ಬಾದಾಮಿಯ ಸಮೀಪ 4 ಗುಹಾಂತರ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾನ. ಬಾದಾಮಿಯ ಸಮೀಪ ಮಹಾಕೂಟೇಶ್ವರ ದೇವಾಲಯ ಮತ್ತು ಮಹಾಕೂಟ ಸ್ತಂಭ ಶಾಸನವನ್ನ ನಿರ್ಮಿಸ್ತಾನ. ಇದ್ರೊಳಗ ಇವನು ತನ್ನ ಸಾಮ್ರಾಜ್ಯವನ್ನ ಗಂಗಾ ನದಿಯವರೆಗೆ ವಿಸ್ತರಿಸಬೇಕೆಂಬ ಕನಸನ್ನ ಕಂಡಿದ್ದ ಅಂತ ಹೇಳಲಾಗ್ತದ. immadi pulikeshi ವಯಸ್ಸಿಗೆ ಬಂದ್ಮೇಲೆ ಕೂಡ ರಾಜ್ಯ ಬಿಟ್ಕೊಡೋದನ್ನ ಬಿಟ್ಟು ತನ್ನ ಮಗನಾದ ಸುಂದರವರ್ಮನಿಗೆ ರಾಜ್ಯವನ್ನ ಒಪ್ಪಿಸ್ಲಿಕ್ಕೆ ಪ್ರಯತ್ನ ನಡೆಸಿದ್ರಿಂದ ಇವರಿಬ್ಬರ ಮಧ್ಯೆ ಕಲಹ ಉಂಟಾಗ್ತದ. ಇದನ್ನ ದಾಯಾದಿ ಕಲಹ ಅಥವಾ ಯಾದವಿ ಕಲಹ ಅಂತ ಕರೀತಾರ. 610ರಲ್ಲಿ ಮಂಗಳೇಶ ಮತ್ತು ಕೀರ್ತಿವರ್ಮನ ಮಗನಾದಂತಹ ಇಮ್ಮಡಿ ಪುಲಕೇಶಿಯ ಮಧ್ಯೆ 70 ಅಥವಾ 70 ಸಿಂದಿಗೆ ಕದನ ನಡೀತದ. ಇದರಲ್ಲಿ immadi pulikeshi ಮಂಗಳೇಶನನ್ನ ಸೋಲಿಸಿ ಅಧಿಕಾರಕ್ಕೆ ಬರ್ತಾನ. immadi pulikeshi ಕ್ರಿಸ್ತಶಕ 609ರಿಂದ 642ರ ತನ ಆಳ್ವಿಕೆ ಮಾಡ್ತಾನ. ಇವನ ಮೊದಲ ಹೆಸರು ಅಂತಂದ್ರೆ ಎರೆಯ. ಇವನು ತಾನು ಮಾಡಿದ ಸೈನಿಕ ಸಾಧನೆಗಳಿಂದ ಕರ್ನಾಟಕದೊಳಗೆ ಅಷ್ಟೇ ಅಲ್ಲದೆ ದಕ್ಷಿಣ ಭಾರತದೊಳಗ ಪ್ರಸಿದ್ಧಿಯನ್ನು ಹೊಂದಿದ್ದ. ಇದಿಷ್ಟು ಬಾದಾಮಿ ಚಾಲುಕ್ಯರ ಬಗ್ಗೆ ಆಗಿತ್ತು. ನಾವು ಮುಂದಿನ ವಿಡಿಯೋದೊಳಗ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆಯಾದಂತಹ immadi pulikeshi ಬಗ್ಗೆ ತಿಳ್ಕೊಳ್ಳೋಣ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.